ಈ ಸರ್ಕಾರ ಅಂತ ಐತಲ್ಲ,
ಇವ್ರದೊಂದು ಇದಾಗಿದೆ.
ಇವೊಂದೊಂದಿದೆ ನೂರ ಮೂವತ್ತೊಂದು.
ನೂರ ಮೂವತ್ತೊಂಬತ್ತರಾಗೆ ಇದೆ.
ಆದ್ರ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಹೇಳಿದಕ್ಕೆ ಬಿಟ್ಕೊಡ್ತಿದಾರೆ. ಇಲ್ಲಾಂದ್ರೆ ನಾನು ಯಾವ ಬ್ರಹ್ಮ ತಾಯಿ ಎಂ ಎಲ್ ಎ ಅಲ್ಲ, ತಾಯಿ ಡಿ ಸಿ ಬಂದ್ರು ಬಿಡಲ್ಲ, ಕೆಲಸ ಮಾಡಕ್ ಬಿಡಲ್ಲ ನಾನು. ನನಗೆ ಗೊತ್ತಿದ್ದ ಕಾನೂನು. ಪೊಲೀಸ್ ಫೋರ್ಸ್ ಇಟ್ಕೊಂಡು ಏನು ಜೀವನ ಮಾಡಕ್ಕಲ್ಲ ನೀವು.
ಈ ಸರ್ ನಂಬರ್ ಎಷ್ಟಂದಪ್ಪ?
ನೂರ ಮೂವತ್ತೊಂಬತ್ತರಾಗೆ ಸರ್ಕಾರ ಅಂತ ಆಗೈತೆ ಸರ್.
ಆಯ್ತು, ಅದಕ್ಕೆ ಅವರು ಒಂದೇ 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 ಅರ್ಜಿ
ಈಗ ನೋಡ್ರಿ,
ಅವ್ರ ತೋಟ ಇದೆ ಈಗ ಆಲ್ರೆಡಿ.
ಹಾಕಿದ್ರು
ಈಗ ತಡೀರಿ, ಒಂದು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಿಟ್ಕೊಡ್ತಾರೆ.
ತೋಟ ಇದೆ, ಮನೆ ಇದೆ ಸರ್.
ಸೈನ್ ಮಾಡಿಸಿದ್ ನಾನೇ. ಏನು ಅವರೆಲ್ಲ ಡಿ ಸಿ ಬಂದ್ರಲ್ಲ, ಯಾವ ಬ್ರಹ್ಮ ಬಂದ್ರೆ ಕೆಲಸ ಮಾಡಕ್ ಬಿಡಲ್ಲ ಅಂದ್ರೆ ನಾನ್ ನಿಂತ್ಕೊಂಡ್ರೆ ಯಾವ ಪೊಲೀಸ್ ಏನು ಮಾಡಕ್ಕಾಗಲ್ಲ. ಫೋರ್ಸ್ ನೀವೇನು ಎತ್ಕೊಂಡು ಹೋಗಕ್ಕಲ್ಲ, ಮತ್ತೊಂದಾಗಲ್ಲ. ನಾವೇನು ಪ್ರಾಜೆಕ್ಟ್ ನಿಲ್ಬಾರ್ದು ಮಾಡ್ಕೊಡ್ರಿ ಅಂತೇಳಿ ಮಾಡ್ಕೊಡಿದಾರೆ. ಈಗ ಅವ್ರದೇನ್ ಸರ್ಕಾರ ಅಂತ ಐತೆ, ಅದನ್ನ ಅದನ್ನ ಎಷ್ಟು ದಿವಸ ಮಾಡ್ಕೊಡ್ತೀರಿ ಹೇಳ್ರಿ?
ಹ್ಮ್
ಸರ್. ಸರ್ಕಾರ ಅಂತಿದ್ರೆ ಅದಕ್ಕೆ ನಿಗದಿತ ಸಮಯದಲ್ಲಿ ಅರ್ಜಿ ಕೊಡಬೇಕು.
ಅವರು ಟೇಬಲ್ ಕೊಟ್ಟೇನಿ, ಅವ್ರ ಟೇಬಲ್ನಾಗೆ ಐತೆ ಸರ್.
ತಡಿ ತಡಿ, ಅರ್ಜಿ ಕೊಡಕು, ಆ ಅರ್ಜಿ ಕೊಡಿದ್ರಂತಲ್ಲ
ಡೇಟ್ ಏನೋ ಕೊಟ್ಟಿದ್ದೀವಿ, ನಾ ನೋಟಿಸ್ ಕೊಟ್ಟಿದೀವ.
ಇಲ್ಲ, ಹತ್ತನೇ ತಾರೀಕು ಈಗಲೇ.
ತಗೊಳ್ರಿ, ಹೇಳ್ತೀನಿ, ನೋಟಿಸ್ ತಗೊಳ್ರಿ ಸರ್.
ನೋಡಿ
ಎ ಸಿ ಸರ್ ಕಳಿಸಿ ಕ್ಲಿಯರೆನ್ಸ್ ತಗೊಂಡು ಹಕ್ಕುಪತ್ರ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ
ಮಾಡ್ಕೊಡ್ರಿ.
ಬಿಡ. ಹಳೇದ್ ಬಿಡ್ರಿ, ಹಳೇದ್ ಬಿಡ್ರಿ.
ಏ ಬಿಡ, ಏ ಕಿಶೋರ್, ಅವನು ಅಕೌಂಟ್ಗೆ ಏ ತಡಿ, ಅವನ ಅಕೌಂಟ್ಗೆ ಅಮೌಂಟ್ ಹಾಕಿ ಡಿಪಾರ್ಟ್ಮೆಂಟ್ ಹಾಕಿದ್ರು. ಆದ್ರೆ ಅಮೌಂಟ್ ಬಿಡ್ಸಂದ್ ಏನ?
ಇಲ್ಲ ಇಲ್ಲ.
ಈಗ ಅಮೌಂಟ್ ಬಿಡ್ಸಂದಿಲ್ಲ. ಈಗ ಪರಿಹಾರ ಅವ್ನು ಬಿಡ್ಸಂದ್ರೆ ತಪ್ಪಾಗತ್ತು, ಅವ್ನು ಬಿಡ್ಸಂದಿಲ್ಲ. ಈ ಪರಿಹಾರಕ್ಕೆ ಕೊಡಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಕಟ್ ಮಾಡಕ್ಕಾಗಲ್ಲ. ಅವನು ಇದಾದ್ಮೇಲೆ ಪರಿಹಾರ ಕಟ್ ಮಾಡ್ತೀವಿ.
ಅಲ್ಲ ಸರ್, ಈಗ ನಾವು ಕಟ್ ಮಾಡ್ಕೊಂಡಿಲ್ಲ. ಅವರು ಮಂಜುನಾಥ್ ಅವ್ರು ಏನಂದ್ರು, ಎ ಡಬಲ್ ನಾವು ಇನ್ನೊಂದ್ಸತಿ ನಾವು ಲೆಟರ್ ಬರೀತೀವಿ ನಿಮಗೆ.
ಮಂಜಾತ್ ಎ ಡಬಲ್ ಎಲ್ಲ ಎ ಸಿ ಎಫ್ ಅದನ್ನ ಬೆಳಗ್ಗೆ ನನ್ನ ಹತ್ರ ಬಂದಾಗ ಶಿವಯೋಗಿಗೆ ಹೇಳಿದೆ, ನೀವು ಫೋನ್ ರಿಸೀವ್ ಮಾಡಲಿಲ್ಲ.
ಕೇಸರ್ ಕೇಸರ್.
ಶಿವಯೋಗಿ ಹೇಳಿ ಏನು ಫಸ್ಟ್ ಪರಿಹಾರ ಅಷ್ಟೇ, ಅದಕ್ಕೆ ಸರ್ ನಮಗೆ ಫೈಲ್ ಕಳ್ಸಿಕೊಡ್ರಿ ಅಂತಂದ್ರು. ಫೈಲ್ ಕಳ್ಸಿಕೊಡ್ತಾರೆ.
ಫೈಲ್ ಕಳ್ಸ್ಕೊಡಿ ನೋಡಿ.
ಅಲ್ಲ ಇವರಿಗೆ ಅಲ್ಲಲ್ಲ ಅಲ್ರಿ, ಅವರು ನಿಮಗೆ ಫೈಲ್ ಕಳ್ಸಿಕೊಡ್ತಾರೆ ಎ ಸಿ ಎಫ್ ಇಂದ.
ಹಾಂ ಸರ್, ಹಾಂ,
ನೀವು ಅದನ್ನ ಇಮ್ಮಿಡಿಯೇಟ್ ಇವತ್ತಿನ ವ್ಯಾಲ್ಯೂಯೇಷನ್
ಅದು ಮೆಜರ್ಮೆಂಟ್ ಮಾಡ್ತೀವಿ ಸರ್. ಫೈಲ್ ಕಳ್ಸಿದ್ರೆ ಕೆ ಸಿ ಬಿಂದ ನಿಮಗೆ ಬಂದ್ರೆ ನಾವು ಮಾಡೇ ಮಾಡ್ತೀವಿ.
ಹ್ಮ್ ಅಲ್ಲೇ ಆ ಮಂಜುಗೆ ಹೇಳಿದೆ, ಎಲ್ಲರೂ ಮಂಜು ಕಳ್ಸಿಕೊಡ್ತೀವಿ
ನಾವು ನಾವು.
ಫೈಲು ಇವತ್ತು ಕಳಿಸ್ತೀನಿ ಸರ್.
ಇವಂದು
ಎಸ್ ಸಿ ಸರ್ ಏನಾದ್ರು ಬಂದ್ರು ಅಂದ್ರೆ ಇವಾಗ ಬರ್ತದಾರಂತೆ, ಸೈನ್ ಮಾಡಿಸಿ ನಾನು ಇವರಿಗೆ ಫಾರೆಸ್ಟ್ ಆಫೀಸಿಗೆ ಕಳಿಸ್ಕೊಡ್ತೀನಿ ಸರ್.
ಹ್ಮ್ ಇಮ್ಮಿಡಿಯೇಟ್ ಕಳ್ಸಿಕೊಡ್ರಿ. ಹ್ಮ್
ಅದಾದ್ಮೇಲೆ ಅವ್ರು ರೆಡಿ ಮಾಡಿ ಅವ್ರು A C F D C F ಕಳಿಸ್ತಾರೆ. A C F D C F ನಮಗೆ ಬಂದಾದ್ಮೇಲೆ ಹೇಗೆ ನಾವು ಡಿ ಸಿಗೆ ಮತ್ತೆ ನಮ್ಮ ಕೆ ಸಿ ಪಿಗೆ ಬರ್ದು ಪರ್ಮಿಷನ್ ತಗೊಂಡು ಆಮೇಲೆ ಪೇಮೆಂಟ್ ಎಲ್ಲ ಮಾಡ್ಕೊಡ್ತೀವಿ ಸರ್.
ಹ್ಮ್ ಮಾಡ್ಕೊಡ್ರಿ immediate.
D D U News, ಇದು ಜನಸಾಮಾನ್ಯರ ಧ್ವನಿ.